2 ವರ್ಷದಿಂದ ಪರಸ್ಪರ ಪ್ರೀತಿಸ್ತಾ ಇದ್ರು. ಪ್ರೀತಿಸಿ ಕೊನೆಯಲ್ಲಿ ಆ ಹೆಣ್ಣು ಮಗಳು ಕೈ ಕೊಟ್ಲು. ಆ ಒಂದು ರೋಷದಿಂದ ಸ್ಪ್ಯಾನರ್ನಲ್ಲಿ ಎದೆಗೆ ಮತ್ತು ತಲೆಗೆ ಹೊಡೆದು ಆ ಒಂದು ಹೆಣ್ಣನ್ನ ಕೊಲೆ ಮಾಡಿದ್ರು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ದಿನನಿತ್ಯವೂ ಇದೇ ಆಯಿತು, ಹೆಣ್ಣಿನ ಮೇಲಿನ ದೌರ್ಜನ್ಯದ ಕುರಿತು ನಾವು ಮಾತಾಡ್ತಾನೆ ಬರ್ತೀವಿ. ಆದ್ರೆ ಇದ್ಯಾವುದಕ್ಕೂ ಕೊನೆ ಆಗ್ತಾನೆ ಇಲ್ಲ, ಇದು ನಿರಂತರವಾಗಿ ನಡೀತಾನೆ ಇದೆ. ಒಂದು ಸರಮಾಲೆ ರೀತಿಯಲ್ಲಿ, ಒಂದು ಸರಪಳಿಯಂತೆ ಇದು ಮುನ್ನುಗ್ತಾನೆ ಇದೆ. ಇದ್ಯಾವುದಕ್ಕೂ ಕೊನೆ ಹೇಳೋಕೆ ಇದುವರೆಗೂ ನಮ್ಮ ದೇಶದಲ್ಲಿ ಆ ಒಂದು ಕಾನೂನು ವ್ಯವಸ್ಥೆ ಜಾರಿಗೊಂಡಿಲ್ಲ. ಮೊದಲೇ ನಾವು ಹೇಳ್ತಾ ಇದ್ವಿ, ಇಂತಹ ಪ್ರಕರಣಗಳು ಬಂದ್ರೆ ತಕ್ಷಣ ಪಬ್ಲಿಕ್ ಆಗಿ ನೇಣುಗಂಬಕ್ಕೇರಿಸಿ ಅವರನ್ನ ಮುಗಿಸ್ಬಿಡಿ ಕಾನೂನಾತ್ಮಕವಾಗಿ. ಯಾಕೆ ಅಂದ್ರೆ ಮುಂದೆ ಇಂತಹ ಅಪರಾಧವೆಸಗುವವರು ಈ ಒಂದು ಪ್ರಕರಣದಿಂದಲೇ ಭಯಭೀತರಾಗಿ ಆ ಒಂದು ಹೆಣ್ಣಿನ ರಕ್ಷಣೆ ಆಗುತ್ತೆ. ಇಷ್ಟೆಲ್ಲ ಧ್ವನಿ ಮಾಡ್ತಾ ಇದ್ರು ಕಾನೂನು ಯಾವುದೇ ಚೇಂಜಸ್ ತಂದಿಲ್ಲ. ಅದಕ್ಕೆ ಈ ಮತ್ತೊಂದು ಹೆಣ್ಣು ಮಗು ಅದಕ್ಕೆ ಬಲಿಯಾಗಿದೆ. ನೋಡ್ತಾ ಹೋಗೋಣ, ಒಂದು ವಾರ್ತೆ ನಿನ್ನೆ ನೋಡಿ ಬಹಳಷ್ಟು ಶಾಕ್ ಆಯ್ತು. ಮಹಾರಾಷ್ಟ್ರದಲ್ಲಿ ನಡೆದ ಘಟನೆ, ಹಾಡು ಹಗಲೇ ನಡು ರಸ್ತೆಯಲ್ಲಿ ಸ್ಪ್ಯಾನರ್ನಿಂದ ಹೊಡೆದು ಯುವತಿಯ ಬರ್ಬರ ಹತ್ಯೆ. ಹಾಡಹಗಲೇ ನಡು ರಸ್ತೆಯಲ್ಲಿ ಯುವಕನೋರ್ವ ಯುವತಿಯನ್ನ ಸ್ಪ್ಯಾನರ್ನಿಂದ ಹೊಡೆದು ಬರ್ಬರವಾಗಿ ಹತ್ಯೆ ಮಾಡಿದ್ದ ಆಘಾತಕಾರಿ ಘಟನೆ ಮಹಾರಾಷ್ಟ್ರದ ವಾಸೈನ ಚಿಂಚಪಾಡದಲ್ಲಿ ಈ ಮುಂಜಾನೆ ನಡೆದಿದೆ. ಭೀಕರವಾಗಿ ದಾಳಿಗೊಳಪಟ್ಟ ಯುವತಿ ನರಳಿ ನರಳಿ ಸ್ಥಳದಲ್ಲೇ ಮೃತಪಟ್ಟಿದ್ದಾಳೆ. ವಿಶೇಷ ಏನಪ್ಪಾ ಅಂದ್ರೆ, ಸುತ್ತುವರಿದು ಹಲವಾರು ಜನರನ್ನ ನಾವು ನೋಡ್ತಾ ಇದ್ವಿ. ಆ ಒಂದು ಫೋಟೋದಲ್ಲಿ ಆ ಒಂದು ಹೆಣ್ಣು ಮಗುವನ್ನ ಕೊಲೆ ಮಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ಬಹಳಷ್ಟು ಜನರು, ಒಂದೆರಡು ಜನ ಅಲ್ಲ, ಆ ಒಂದು ಯುವಕನನ್ನ ತಡೆಯುವುದಕ್ಕಿಂತಲೂ ಹೆಚ್ಚು ಜನರು ಅಲ್ಲಿ ವೀಕ್ಷಕರಾಗಿದ್ರು. ಪೆವಿಲಿಯನ್ ಅಲ್ಲಿ ಯಾವ ರೀತಿಯಲ್ಲಿ ಆಟವನ್ನ ವೀಕ್ಷಣೆ ಮಾಡ್ತಾ ಕೂತ್ಕೋತೀವೋ ಆ ರೀತಿಯಲ್ಲಿ ವೀಕ್ಷಕರಾಗಿ ಹಲವಾರು ಮಂದಿದ್ರು. ಯಾರು ಆ ಒಂದು ಹೆಣ್ಣು ಮಗುವಿನ ರಕ್ಷಣೆಗೆ ಧಾವಿಸಿಲ್ಲ. ಭೀಕರವಾಗಿ ದಾಳಿಗೊಳಪಟ್ಟ ಯುವತಿ ನರಳಿ ನರಳಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಬಳಿಕ ಆಕೆಯ ಶವದ ಬಳಿ ಹಂತಕ, ನನ್ನ ಬಾಳಲ್ಲಿ ಯಾಕೆ ಈ ಆಟ ಆಡಿದೆ, ನನ್ನ ಜೊತೆ ಹಾಗೇಕೆ ಮಾಡಿದೆ ಅಂತ ಪ್ರಶ್ನೆ ಮಾಡಿದ್ದಾನೆ. 29 ವರ್ಷದ ಯುವಕ ಯುವತಿಯ ಎದೆ ಹಾಗೂ ತಲೆಯ ಮೇಲೆ ಹಲವು ಬಾರಿ ಸ್ಪ್ಯಾನರ್ನಿಂದ ಹಲ್ಲೆ ಮಾಡಿದ್ದಾನೆ, ದಾಳಿ ಮಾಡಿದ್ದಾನೆ. ಆಕೆ ಅಲ್ಲೇ ಜೀವ ಬಿಟ್ಟಿದ್ದಾಳೆ. ಪರಸ್ಪರ ಪ್ರೀತಿಸುತ್ತಿದ್ದು 2 ವರ್ಷಗಳ ಇವರ ಪ್ರೇಮ ಸಂಬಂಧ ಇತ್ತೀಚೆಗೆ ಮುರಿದು ಬಿದ್ದಿತ್ತು. ಇದೇ ಕೊಲೆಗೆ ಕಾರಣ ಎನ್ನಲಾಗಿದೆ.
ಆದ್ರೆ ದುರಂತ ಎಂದ್ರೆ ಘಟನೆಗೆ ನಡೆಯುವ ವೇಳೆ ಅಲ್ಲಿ ತುಂಬಾ ಜನ ಸೇರಿದ್ರು, ಯಾರೊಬ್ಬರು ಕೂಡ ಅವಳನ್ನ ರಕ್ಷಣೆ ಮಾಡೋಕೆ ಧಾವಿಸಿಲ್ಲ. ಅನೇಕರು ಈ ಭೀಕರ ದೃಶ್ಯವನ್ನ ಮೊಬೈಲ್ನಲ್ಲಿ ಚಿತ್ರೀಕರಿಸುವುದಲ್ಲೇ ಮಗ್ನರಾಗಿದ್ರು. ರಸ್ತೆಯಲ್ಲಿ ಘಟನೆ ನಡೆಯುವ ವೇಳೆ ಹಲವು ವಾಹನಗಳು ಕೂಡ ಹಾದು ಹೋಗಿದ್ವು. ಆದರೆ ಯಾರೂ ಕೂಡ ಆ ರಕ್ತದ ಮಡುವಿನಲ್ಲಿ ನರಳ್ತಾ ಇದ್ದಂತಹ ಹೆಣ್ಣು ಮಗುವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಎಲ್ಲಿದೆ ಮಾನವೀಯತೆ? ನಾವು ಈ ಒಂದು ಕ್ವಶನ್ ಅನ್ನ ಹಲವು ಬಾರಿ ಕೇಳಿದ್ದೇ ಆಯ್ತು, ನೀವು ಕೇಳಿದ್ದೇ ಆಯ್ತು. ಆದ್ರೆ ಯಾವುದಕ್ಕೂ ಪರಿಣಾಮಕಾರಿಯಾಗಿ ಉತ್ತರಗಳು ಇನ್ನೂ ಬಂದಿಲ್ಲ. ಯಾರು ಉತ್ತರಿಸಬೇಕು? ಸಮಾಜ, ಕಾನೂನು ವ್ಯವಸ್ಥೆ, ಸರ್ಕಾರ ಉತ್ತರಿಸಲೇಬೇಕು. ಆದ್ರೆ ಇದು ಯಾವುದು ಉತ್ತರಿಸೋಕೆ ಪ್ರಯತ್ನವನ್ನೇ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಕಳೆದ ತಿಂಗಳುಗಳಿಗಿಂತ ಮೊದಲು ನಿರಂತರವಾಗಿ 4-5 ಕೊಲೆಗಳು ಅಥವಾ ಈ ಒಂದು ಕೊಲೆಗೆ ಪೂರಕವಾದಂತಹ ಹಲ್ಲೆಗಳು ನಡೆದವು. ಆದ್ರೆ ಇವೆಲ್ಲದರ ವಿರುದ್ಧವಾಗಿ ಸರ್ಕಾರದ ಕ್ರಮ ಏನು? ಈ ಒಂದು ಹಂತಕರನ್ನ ಯಾವ ರೀತಿಯಲ್ಲಿ ಸರ್ಕಾರವು ಎಡೆಮುರಿ ಕಟ್ಟಿದೆ? ಯಾವ ರೀತಿಯಲ್ಲೂ ಜೈಲಲ್ಲಿ ಹಾಕಿದ್ರೆ ಏನ್ ಪ್ರಯೋಜನ? ಕೃತ್ಯ ಮಾಡುವವರು ಅನ್ಕೋತಾರೆ ಈ ತರ ಜೈಲಲ್ಲಿ ಹಾಕ್ತಾರೆ, ಒಂದು 6 ತಿಂಗಳು ಆರಾಮವಾಗಿದ್ದು ಹೊರ ಬರೋಣ. ಇದು ತಪ್ಪು. ಈ ಒಂದು ವಿಚಾರವನ್ನ ನಾವು ನಿರಂತರವಾಗಿ ಹೇಳ್ತಾ ಇದ್ವಿ. ಇಂತಹ ಕೃತ್ಯ ಮಾಡುವವರನ್ನ ನೇಣಿಗಂಬಗೇರಿಸಿ, ಸಾರ್ವಜನಿಕವಾಗಿ ನೇಣುಗಂಬಕ್ಕೇರಿಸಿ. ಯಾಕಂತಂದ್ರೆ ಇದು ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಪಾಠವಾಗಿರುತ್ತೆ. ಯಾರು ಇಂತಹ ಒಂದು ಕೃತ್ಯ ಮಾಡದೇ ಇರುವುದಕ್ಕೆ ಒಂದು ಪ್ರೇರಣೆಯಾಗಿರುತ್ತೆ. ಆದ್ರೆ ಕಾನೂನು ವ್ಯವಸ್ಥೆ ಇನ್ನೂ ತಿದ್ದುಪಡಿ ಮಾಡೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಇದರಿಂದಾಗಿ ಇವತ್ತು ನಿರಂತರವಾಗಿ ಹೆಣ್ಣಿನ ಮೇಲೆ ದೌರ್ಜನ್ಯ ಹೆಚ್ಚಾಗ್ತಾನೆ ಇದೆ. ನಾವು ಒಂದು ದೌರ್ಜನ್ಯದ ವಿರುದ್ಧವಾಗಿ ಶಬ್ದವನ್ನೆತ್ತುತ್ತಾನೆ ಇದ್ದೇವೆ, ಧ್ವನಿ ಎತ್ತುತ್ತಾನೆ ಇದ್ದೇವೆ. ಆದ್ರೆ ಯಾವುದು ಅದಕ್ಕೆ ಒಂದು ಆ ಒಂದು ಪ್ರಕರಣವನ್ನ ತಡೆಯೋದಕ್ಕೆ ಪೂರಕವಾದಂತಹ ಒಂದು ವಿಷಯವೇ ಅಲ್ಲ. ನಾವು ನಮ್ಮ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಸಾಧ್ಯವೇ ಹೊರತು ಅದನ್ನು ತಡೆಯೋಕಂತೂ ಖಂಡಿತ ಸಾಧ್ಯವಿಲ್ಲ. ನಮ್ಮ ಮಾತುಗಳನ್ನ ಕೇಳಿ ಕೆಲವೊಂದಿಬ್ರು ಚೇಂಜಸ್ ಆಗ್ಬಹುದೇ ಹೊರತು ಇವೆಲ್ಲವನ್ನ ತೊಡೆದು ಹಾಕೋಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದ್ರೆ ಒಂದು ಕಠಿಣವಾದಂತಹ ಘೋರವಾದಂತಹ ಕಾನೂನು ವ್ಯವಸ್ಥೆ ಬಂದಿದ್ದೇ ಆದಲ್ಲಿ ಇಂತಹ ಪ್ರಕರಣಗಳನ್ನ ಮುಚ್ಚಿ ಹಾಕೋಕೆ ಅಥವಾ ಸ್ಟಾಪ್ ಮಾಡೋಕೆ ಸಾಧ್ಯವಾಗಬಹುದೇನೋ ಎನ್ನುವಂತಹ ಒಂದು ಆಶಾಭಾವನೆ ಎಲ್ರಲ್ಲೂ ಇದೆ. ಆದ್ರಿಂದ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.